ಬೇಕೇನ್ರಿ? ತಾಜಾ ತಾಜಾ ಎಳ್ನೀರು ಯಾರಿಗೆ ಬೇಕ್ರಿ? ಬರ್ರಿ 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 ಬರ್ರಿ. ಎಣ್ಣೆ ಬಿಡ್ರಿ, ಎಳ್ನೀರ್ ಕೊಡ್ರಿ. ಆದ್ರ ಈ ಮಿಂಚುಳಿ ಎಳ್ನೀರ್ ಎಲ್ಲಿರ್ತ ಅಲ್ಲಿ ಆರೋಗ್ಯ ಇರ್ತ. ಈ ಮಿಂಚುಳಿ ಎಳ್ನೀರ್ ನೋಡಿ ವ್ಯಾಪಾರ ಮಾಡ್ಬರ್ರಿ. ಬರ್ರಿ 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 ಬರ್ರಿ.
ಸರಿ, ಎಳ್ನೀರ್ ಕುಡ್ರಿ ಎಳ್ನೀರ್ ಕುಡ್ರಿ ಅಂತೀಯ, ಅಂತದೇನೈತಿ ನಿನ್ ಎಳ್ನೀರ್ನಾಗ?
ಓಯ್, ಮೊದಲು ಎಳ್ನೀರ್ ಐತಲ್ಲ, ಇದು ಎಳ್ನೀರು ಎರಡು ಕೈಯಾಗ ಹಿಡಿದು ಕುಡಿದು ನೋಡು, ವ್ಯಾಪಾರ ಮಾಡ, ಆಮೇಲೆ ಗೊತ್ತಾಗತ್ತ ನನ್ನ ಎಳ್ನೀರಿನ ಪವರ್.
ಬೇಡ ಬೇಡ ಬೇಡ, ಇಂತಿಂತ ಎಳ್ನೀರ್ ನಾನು ಎಷ್ಟು ಹಿಡ್ದಿಲ್ಲ.
ಆ ಏನು ಎಳ್ನೀರು
ಎಳ್ನೀರು ಎಷ್ಟು ಕುಡ್ದಿಲ್ಲ, ಎಲ್ಲ ಹಿಡಿದು ಕುಡಿದು ಈ ಸ್ಥಿತಿಗೆ ಬಂದಿನಿ.
ಹೌದಪ್ಪ, ಈ ಸ್ಥಿತಿ ಬಂದು ನಿಂತೀಯ.
ಈಗ ನಮ್ಮ ಕಡೆ ಹಿಡಿಯೋಕ್ಕೂ ಆಗೋದಿಲ್ಲ, ಕುಡಿಯೋಕ್ಕೂ ಆಗೋದಿಲ್ಲ, ಎಲ್ಲ ಮುಗಿದೈತು.
ಯಾಕ? ಏನ್ ಮುಗ್ದೈತಿ?
ಸಂತಿ
ಸಂತೆ ನಿಂದು ಮುಗ್ದೈತೆ. ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ನೀರು ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರೆತು ಹೆಂಗಿರದಿ ಊರಾಗ. ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ನೀರು ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರೆತು ಹೆಂಗಿರದಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ.
ಅದೇ
ಗೆಳತಿ ಮೀನ ಸಿಗ್ತೈತಿ ಅನ್ನೋ ಆಶಕ ಗಾನ ಹೋಗದ್ರ, ಮೀನ ಸಿಗ್ತೈತಿ ಅನ್ನೋ ಆಶಕ ಗಾನ ಹೋಗದ್ರ, ಮೀನನ್ನ ಮೊದಲು ಮೊಸಳೆಯಾಗಿ ಬಂದು ನನ್ನ ಪ್ರಾಣನ ತೆಗೆದಲ್ಲ ಗೆಳತಿ, ನನ್ನ ಪ್ರಾಣನ ತೆಗೆದಲ್ಲಿ.
ಓ ಅಯ್ಯೋ ಲೇ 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 ಗಿರಿ, ನೀನು ಎಷ್ಟೋ ಲೋಕಲ್ ನೀರು ಕುಡ್ದಿರಬಹುದು, ಆದ್ರೆ ಇದು ಬದಾಮಿ ಎಳ್ನೀರು ಇರಲಿ, ಆದ್ರ ಮಾಲು ಪಕ್ಕ ಮಾಲು ನೋಡಿ ರೊಕ್ಕ ತೆಗಿ. ಓನ್ಲಿ 30 ರುಪೀಸ್. ಮಾಲು ಪಕ್ಕ ತೆಗಿ ರೊಕ್ಕ.
ಎಷ್ಟು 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 ರೊಕ್ಕ ಎಷ್ಟು? 30 ರುಪೀಸ್. ಇಟ್ಟಿಟ್ಟು ಇಟ್ಟಿಟ್ಟು ಅದಾವು 30.
ಆ ಏ ಏನ್ರಪ್ಪ ಇಟ್ಟಿಟ ಇಟ್ಟಿಟ ಅದ ಅಂದ್ಬಿಟ್ಲಿ ಕ್ಯಾಕಿ ಹೆಚ್ಚ ಮಾಡ್ತಿರಲ್ಲ, ಬಾಯ್ ತಕೊಂಡ್ ಕುಂದ್ಬಿಟ್ಟಿರ್ತಾರನ?
ಎಳಗಾಯ ಎಳಗಾಯ ಎಳ್ನೀರ ಎಳ್ನೀರ ಇನ್ನು ಒಂದು ಅಂತದಕ್ಕ 30 30 ರೂಪಾಯಿ.
ಹಾ
ಅಪ್ಪ ಅದಕ್ಕಿನ್ನೂ 20 ರೂಪಾಯಿ ಹಾಕಿದ್ರೆ 90 ಬರ್ತೈತಿ.
ಏನ್
90 ಹೊಡೆದ ಆರಾಮ ತಿರುಗಾಡೋದು.
ಲೇ ಲೇ ಕುಡುಕ, ಒಂದು ಸಲ ನಂದು ಕುಡ್ದು ನೋಡ, ಸಾಯೋ ತನಕ ನಿನಗ ಕಿಕ್ ಕಿಕ್ ಕೊಡ್ತ. ಕುಡ್ದು ನೋಡ ನಂದು.
ಬಿಡು, ಕುಡಿದು ನೋಡು ಕುಡಿದು ನೋಡು ಅಂತೀಯ, ಒಂದು ಓಪನ್ ಮಾಡಿಬಿಡು. ನೀರು ಚಲೋ ಇದ್ರೆ ರೊಕ್ಕ, ಇಲ್ಲಾಂದ್ರೆ ರೊಕ್ಕ ಇಲ್ಲ.
ಲೇ, ಮೊದಲು ನಂದ ಮೊದಲು ವ್ಯಾಪಾರ ಆಗಿಲ್ಲ, ನಿಂದ ಬೋಣಿಗೆ. ನಿಮ್ಮಂತರು ಬೋಣಿಗೆ ವ್ಯಾಪಾರ ಮಾಡಿದ್ರ ನಮ್ಮಂತರ ಹೊಟ್ಟೆ ಹೊಟ್ಟೆ ತುಂಬೋದಪ್ಪ. ಮತ್ತೆ ಇಲ್ಲೇ ಓಪನ್ ಮಾಡ.
ಏ ಬೇಡ ಬಿಡು ಬೇಡ ಬಿಡು ಬೇಡ ಬಿಡು, ಎಲ್ಲ ನನ್ ಜಾಲಿ ಫ್ರೆಂಡ್ಸೇ ಬಂದಾರ ಇಲ್ಲಿಗೆ. ಈಗ ನೀನು ಓಪನ್ ಮಾಡ್ಬೇಕು, ನಾನು ಕುಡಿಬೇಕು, ಅವರೆಲ್ಲ ಏನಂತಾರ ನೋಡಿ, ನೋವು ಕುಡುಕ್ ನನ್ನ ಮಗ ಪಾಪ ಅರೆ ಹುಡುಗಿ ದಾರಿ ಮೇಲೆ ನಿಂದ್ರಿಸಿ ಅದ್ರ ಕುಡಿಯಕತ್ತಾನ.
ಏನಂತಾರ?
ಎಳ್ಳೀರ ಹಾ ಹಂಗತ್ತೆ ಅಂತಾರ.
ಎಳ್ನೀರ.
ಅದಕ್ಕೆ ಪುರ್ಸೊತ್ತಿದ್ದಾಗ ನಾನೇ ನಿಮ್ ಮನಿಗ್ ಬರ್ತೀನಿ.
ನಮ್ಮನಿಗೆ
ಹಾ, ನೀನು ಎರಡು ಕೈ ಹಿಡಿದು ಕುಡಿಸು.
ಏನು
ಹಾ
ಏನ್ರಿ? ಎಳ್ನೀರು ಎಳ್ನೀರು ಅಂದೆ?
ಹಾ
ಹೌದಾ? ಲೇ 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 ಲೇ, ಹಿಂಗ ಮಾಡಿ ಅವನು ಎಣ್ಣಿ ಕುಡ್ದು ಕುಡ್ದು ಜೀವನ ಹಾಳು ಮಾಡ್ಕೋಬೇಡ್ರಿ. ನೀ ಯಾವಾಗ್ಲೂ ನೋಡಿದ್ರ ರೋಡ್ನ್ಯಾಗ ರಸ್ತಾದಾಗ ಬರೀ ಹಿಂಗ ತಿರುಗ್ತೀಯ. ಮತ್ತೆ ನಿನಗ ಯಾವ್ದಾದ್ರೊಂದು ಹುಡುಗಿ ಮೋಸ ಮಾಡಾಳೇನು?
ನನಗೆ ಯಾವ ಹುಡುಗಿಯಾರ ಮೋಸ ಮಾಡ್ಬೇಕಲ್ಲಿ?
ಮಾಡಿಲ್ಲ.
ನಾನ ಒಂದ್ ಹುಡುಗಿಗೆ ಮೋಸ ಮಾಡಿದೆ.
ನೀ ಮಾಡಿಯಾ?
ಹಾ,
ಅದೇನಂತ ನೀ ಮೋಸ ಮಾಡಿಯಾ?
ಏನ್ ಮಾಡ್ಬೇಕು, ಆ ಹುಡುಗಿಗೆ ಮೋಸ ಮಾಡಿಬಿಟ್ನಲ್ಲ.
ಒಂದು ಕಾರಣ ಬೇಕಲ್ಲ ಮೋಸ ಮಾಡಕ.
ಸುಮ್ ಸುಮ್ಮನೆ ಮೋಸ ಮಾಡ್ಬಿಟ್ಟೆ.
ಸುಮ್ ಸುಮ್ನೆ ಹಂಗ ಹೆಂಗ ಹಂಗ್ಯಾಕ್ ಮಾಡಿದಿ ನೀನು?
ಹಂಗ್ಯಾಕ್ ಮಾಡಿದೆ?
ಆಕಿಗೆ ನಿನಗೆ ಏನಾರ ಬಂದಿರಬಹುದಲ್ಲ.
ಎಲ್ಲ ಮದುವೆ ಆಗ್ತೀನಂತ ಅವಳು, ಬ್ಯಾಡಂತ ನಾನು.
ಅವಳು ನೀನು ಬೇಡ ಅಂತ ಇವನು, ನೀನು
ಹಂಗನ್ನತ್ಲೆ ಅವಳು ಬೇರೆದವನು ಮದುವೆ ಆಗಿ ಹೋಗ್ಬಿಟ್ಲ. ಆಕೆಗೆ ನಾ ಮೋಸ ಮಾಡಿದಂಗಲ್ಲ. ಅವಾಗ ಒಂದ್ ಹಾಡು ಹಾಡಿದೆ.
ಏನಂತ ಆಡಿದಿ?
ದೂರೈತಿ ನಿನ್ನ ಕೊಟ್ಟ ಊರ, ನನ್ನ ಊರಿಗೆ 90 ಕಿಲೋಮೀಟರ. ಗೆಳತಿನ ಅಲ್ಲಿಗೆ ಬಂದ್ರ ಸಂಸೆ ಹಿಡಿತರ ನಿನ್ನ ಗಂಡನ ಮನೆಯವರ.
ಅದೇ
ಮದುವೆ ಹಿಂದಿನ ದಿನ ಪೂನ ಮಾಡಿ ಕುಡಿ ಹೋಗಕ ಸಿಗಲಿಲ್ಲ ಬಾಡಿಗೆ ಗಾಡಿ. ನನ್ನ ತಲೆಯಿಂದ ನಿನ್ನ ನೆನಪ ತಗದ ನೀವಾಗಿ, ಚಂದಾಗಿ ಬಳ ಮಾಡ ನಿನ್ನ ಗಂಡನ ಜೊತೆ. ಹೇಳಿ ಕಳಿಸಿ ಅವಾಗಿದ್ದ ಕುಡಿ ಕುಡಿ ಕುಡಿ.
ಹೋಗ ಮತ್ತೆ. ಹೌದಾ? ಲೇ, ಈ ನಮೂನಿ ಮೀಸೆ ಹೆಚ್ಚಾಗಿ ಈ ನಮೂನಿ ಮಾತಾಡಕತ್ತಿ, ಹುಚ್ಚು ಹುಚ್ಚರಂಗ ಯಾಕ ಮಾತಾಡಕತ್ತಿ ಅಂತೀನ ನಾನು. ಜಗಳ ಮಾಡ್ತಿದ್ದೆ ಲೇ.
ಹೋಲಿ
ಏನಂತ ಲೇ ಗಿರಿ, ಏನೇನಾರ ಬಾಬಳ ಮಾತಾಡಕತ್ತಿಲ್ಲ, ನಿನಗೆ ಅಷ್ಟು ಮಾನ ಮರ್ಯಾದೆ ಐತೆ ಇಲ್ಲ? ಅದೇನಂತಾರಲ್ಲ, ಊರ್ ಮೇಲೆ ಊರ್ ಬಿದ್ರ ತಿಳಿತಾ?
ಬಿಡೆ ಬಿಡೆ ತಿಳಿತಿ ಬಿಡು, ನನ್ಗೆ ಮುಂದೆ ಹೇಳ್ಬೇಡ ನೀನು.
ಹಾ, ಏನು?
ಅಪ್ಪ ಆ ಬರಮದನ್ನಲ್ಲ,
ಯೋ ಲೇ ಬರಮ ಅಲ್ಲ ಲೇ ಬ್ರಹ್ಮ.
ಆ ನಿಮ್ಮ ತಮ್ಮ.
ಅವ ಎಷ್ಟು ರೂಪ ನಿಂದ ಕೆತ್ತಾನ, ರೂಪ ರೂಪ ಕರೆಂಟ್ ಹೋದ ಕೆತ್ತಾನು, ಏನ್ ಚಸ್ಮಾ ಹಾಕ್ಯಂದ ಕೆತ್ತಾನು
ಅಲ್ಲೇ ಕತ್ಲ.
ಹಾ ಹೌದು, ನಿನಗ ಮಿಂಚುಳ್ಳಿ ಅಂತ ಯಾಕೆ ಹೆಸರಿಟ್ಟಾರ?
ಅಯ್ಯೋ, ಅದೊಂದು ದೊಡ್ಡ ಕತೆ ಐತಿ. ಸಣ್ಣದ್ ಮಾಡೇನು?
ಸಣ್ಣದ ಮಾಡಿ ಹೇಳು.
ಸಣ್ಣದ್ ಮಾಡಿ ಹೇಳ. ಯಾಕೆ ಇಷ್ಟು ದೊಡ್ಡದ್ ಬೇಡ ಹೇಳೋದು?
ಬೇಡ ಬೇಡ ಬೇಡ,
ಸಣ್ಣದ್ ಮಾಡ ಹೇಳಂತಿ ಕರೆ, ಅದು ದೊಡ್ಡದೈತಪ್ಪ ಹೇಳಾಕ.
ಹೇಳು.
ಹೇಳ ನೋಡು, 20 ವರ್ಷದಿಂದ ಬರಗಾಲ ಬಿದ್ದಿತ್ತು. ಬರಗಾಲ ಬಿದ್ದ ದಿನ ಗುಡುಗು ಏನು, ಸಿಡುಲು ಏನು, ಮಿಂಚು ಏನು. ಆ ವರ್ಷದಿಂದ ಹಿಡ್ಕೊಂಡು ಈ ವರ್ಷದವರೆಗೂ ಮಿಂಚು ಗುಡುಗು ಮಳೆ ಆಗೋದೇನು. ಆ ಮಳೆ ಆಗುತ್ತಲೇ ಆಗುತ್ತಲೇ ಅದ ನೆನಪಿಗಾಗಿ ನನಗ ಮಿಂಚು ಹುಳಿ ಅಂತ ಹೆಸರಿಟ್ಟಿದ್ದು ನಮ್ಮ ಅಪ್ಪ ನಮ್ಮವ್ವ.
ಓ, ಅದಕ್ಕ ನೀ ಮಿಂಚ್ ಹೊಡೆದಂಗ ಮಾತಾಡ್ತಿ ಅಲ್ಲ.
ಅವ್ರ ಮತ್ತ
ಹೆಂಗತೆ ಮಾತಾಡಿ ಈ ನಿನ್ನ ರೂಪ ನೋಡಿ ನಾನು ಪಾಗಲಾಗಿ ನಿನ್ನಿಂದ ಬರ್ತೀನಿ ಅನ್ನೋದು ನಿನ್ನ ಭ್ರಮೆ.
ಭ್ರಮೆ.
ಹಾ ಅದೇ ನೋಡ್, ನಿನ್ ಜೊತೆ ಮಾತಾಡ್ಕೊಂತ ನಿಂತ್ಕೊಂಡೆ ನನ್ ಎಣ್ಣಿನ ಖಾಲಿ ಆತು.
ಓ ಭ್ರಮೆ, ನಾ ಭ್ರಮೆ ಇಟ್ಕೊಂಡಿಲ್ಲ. ನೀನು ನೋಡ್ ಖಾಲಿ ಖಾಲಿನ ಆಯ್ತಾ?
ಯಾರು ತರ್ತಾರೆ ಈಗ ಎಣ್ಣಿನ?
ಯಾರು
ಇಲ್ಲೇ ಮನೆ ಐತಲ್ಲ, ಹೋಗಿ ತರ್ತೇನೆ, ರೊಕ್ಕ ಕೊಡ್ತೀನಿ.
ಏಯ್, ನಾನು ಸನ್ಯಾಕ್ ಬಂದಿ, ಇನ್ನು ಎಳ್ನೀರ್ ಕುಡಿ.
ಬ್ಯಾಡಪ್ಪ, ನಾ ಬ್ಯಾಡಮ್ಮ, ಬಾಡ ಬಂಗಾರ. ಸರಿ ನಾ ಹೋಗ್ತೀನಿ ಸರಿ, ನಾ ಹೋಗಿ ಎಣ್ಣೆ ಹೊಡೆದು
ಯಾರಿಗಾಗಿ ದುಡಿತಿ ಎಲ್ಲ ನಂದನತಿ ಇದರಗೇನೈತಿ? ಯಮ್ಮ ಬಂದು ನಿನಗ ಒದ್ದು ಒಯ್ಯುವಕ ಬಿದ್ದ ಬೊರಡಿ ಅಳತಿ. ಮೂರು ದಿನದ ಸಂತಿ ಇದರಗ ತಿಳಿದರ ಏನೈತಿ? ಮೂರು ದಿನದ ಸಂತಿ ಇದರಗ ತಿಳಿದರ ಏನೈತಿ? ಯಾರಿಗಾಗಿ ದುಡಿತಿ ಎಲ್ಲ ನಂದನತಿ ಇದರಗೇನೈತಿ? ಯಮ್ಮ ಬಂದು ನಿನಗ ಒದ್ದು ಒಯ್ಯುವಕ ಬಿದ್ದ ಬೊರಡಿ ಅಳತಿ. ಮೂರು ದಿನದ ಸಂತಿ.
ನೋಡ ಹೆಂಗದ ನೋಡು, ಈ ಕುಡ್ಕೊಳ ಮಗ. ಒಂದ ಸಮನ ಈ ನಮನಿ ಕುಡ್ದು ಕುಡ್ದು ನಡು ರಸ್ತಾದಾಗ ಹೆಂಗಾಗ್ಯ ನೋಡ, ಹಿಂಗ ತಿಂದ ಮಂಗ್ಯನಂಗಾಗ್ಯಾನ ಇವನು ಅವನ. ಹೋಗ್ಲೇ ಹೋಗ, ಒಂದಿಲ್ಲ ಒಂದ್ ದಿನ ನಿನ್ನ ಬಲೆಗೆ ಹಾಕಿಕೊಂಡು ಹಾಕಿ ಇಲ್ಲ ಐತಲ್ಲ ಈ ನನ್ನ ಎಳ್ನೀರು, ನನ್ನ ಎಳ್ನೀರ್ ನಿನ್ನ ಕಡೆಯಿಂದ ಮಾರಕತ್ಲಿಲ್ಲ. ನನ್ನ ಹೆಸರು ಮಿಂಚು ಮಿಂಚುಳಿನೇ ಅಲ್ಲ. ನೈನೋ ಮಿ ಸಪುನ ಸಪುನ ಮಿ ಸದನ ಸದನ ಪದಿಲ ಆಗಯ ಸದನ ಪದಿಲ.
ಮಗಳ ವಸುಂಧರ, ಗಡಗಡ ಬಾರವ.
ಎಷ್ಟು ಅವಸರ ಮಾಡಕತ್ತಿ? ನಾ ಇರೋದ ಒಬ್ಬಾಕಿ, ನನಗೇನು ಹತ್ತಾರ ಕೈ ಅದಾವೇನು?
ಹೌದಲ್ಲ, ನೋಡವ್ವ, ಇವತ್ತು ನಾಗರ ಪಂಚಮಿ ಹಬ್ಬ. ಬಹಳ ವರ್ಷದಿಂದ ನಮ್ಗೆ ಮಕ್ಕಳಾಗಿರ್ಲಿಲ್ಲ. ನಮ್ಮ ತಾತ ಮುತ್ತಜ್ಜ ಈ ತಾಯಿ ನಾಗಮ್ಮನಗ ಪೂಜೆ ಮಾಡ್ಕೊತ ಬಂದಾರ. ಈಗ ನಾವು ಆ ಪೂಜೆನ ಮಾಡೀವಿ. ಆಕೆ ಆಶೀರ್ವಾದದಿಂದ ನೀ ಹುಟ್ಟಿಯವ. ನಿನಗೆ ಜನ್ಮ ಕೊಟ್ಟು ನಿಮ್ಮ ತಾಯಿ ಶಿವನ ಪಾದ ಸೇರಿದ್ಲು. ಅಂದಿನಿಂದ ಇಂದಿನವರೆಗೂ ಕಣ್ಣಿಟ್ಕೊಂಡು ಕಾಯ್ಕೊಂತ ಬಂದಿನ ನಾನು.
ನನಗೆಲ್ಲ ಪುರ್ಸತ್ತೈತಿ? ಇವತ್ತು ಪಂಚಮಿ ಹಬ್ಬ, ಉಂಡಿ ಕಟ್ಬೇಕು, ಸಿಹಿ ಅಡಿಗೆ ಮಾಡ್ಬೇಕು, ಒಣಗೆಲ್ಲ ಕೊಟ್ಟು ಬರ್ಬೇಕು. ನನಗಂತೂ ಸಾಕ್ ಸಾಕಾಗಿ ಹೋಗೈತಿ.
ಹಂಗಲ್ಲವಾ, ಈ ದೇವಿಗೆ ಮೊದಲನೇ ಪೂಜೆ ನಿನ್ನ ಕೈಯಾರನೇ ಆಗ್ಬೇಕಂತ. ಅಂದ್ರ ನಮ್ಮೂರಿಗೆ ಒಳ್ಳೇದಾಗತ್ತ. ಇದು ಮೊದಲಿಂದ ನಡ್ಕೋತ ಬಂದ ಪದ್ಧತಿ. ಆ ಪದ್ಧತಿನ ಇನ್ಮೇಲೆ ನೀ ಮುಂದುವರ್ಸ್ಬೇಕವ.
ಬಾ ಅಪ್ಪ, ಪೂಜೆ ಮಾಡ.
ನೋಡಿ ಅಂತ.